ಒಂದೇ ಒಂದು ದಿನದ ಅಬ್ಬರದ ಸಂಗೀತಕ್ಕೆ ಕಿವಿಗೊಟ್ಟು ಜೀವನವಿಡೀ ನರಳುವ ಪರಿಸ್ಥಿತಿ ತಂದುಕೊಳ್ಳಬೇಡಿ ಎಂದು ಕೊಡಗು ಪೊಲೀಸ್ ಇಲಾಖೆ ಪರಿಪರಿಯಾಗಿ ವಿನಂತಿಸಿಕೊಂಡಿದೆ. ಕರ್ಕಶ ಮತ್ತು ಅಬ್ಬರದ ಡಿ.ಜೆ. ಸಂಗೀತವು ಮುಂದಿನ ಪೀಳಿಗೆಯ ಆರೋಗ್ಯಕ್ಕೆ ಮಾರಕವಾದೀತು ಎಂಬ ಎಚ್ಚರಿಕೆಯನ್ನು ನೀಡಿದೆ. ಈ ಹಿಂದೆ ಮಡಿಕೇರಿ ದಸರಾದಲ್ಲಿ ಅಬ್ಬರದ ಸಂಗೀತ ಬಳಸಿದ್ದನ್ನು ವಕೀಲ ಅಮೃತೇಶ್ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ದರು. ಇದೀಗ ಎಸ್ಪಿ ರಾಮರಾಜನ್ ಸ್ವಾಸ್ಥ್ಯ ಸಮಾಜದ ಸದುದ್ದೇಶದಿಂದ ಅಬ್ಬರದ ಸಂಗೀತ ಬಳಸದಿರಿ ಎಂದು ಕೈಮುಗಿದು ಜಾಗೃತಿ ಮೂಡಿಸುತ್ತಿದ್ದಾರೆ. ಇದರಿಂದ ನಾವು ಮಾತ್ರವಲ್ಲದೆ ನಮ್ಮ ಮಕ್ಕಳು ನರಳಬೇಕಾದೀತು ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಬ್ಬರವಿಲ್ಲದೆ ಉತ್ಸವ ನಡೆಸುವುದಾದರೂ ಹೇಗೆ ಎಂಬ ಹಲವರ ಪ್ರಶ್ನೆಗೆ ಎಸ್ಪಿ ರಾಮರಾಜನ್ ಉತ್ತರಿಸಿದ್ದಾರೆ.
ಸೊ ಎಲ್ಲರೂ ಕೂಡ ನನ್ನ ಮೇಲ್ಗಡೆ ಬೇಜಾರು ಮಾಡ್ಕೊಂಡಿರಬಹುದು, ಎಲ್ಲ ಪಕ್ಷದವರು, ಸಂಘಟನೆಗಳು, SP ಯಾಕೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ. ಸೊ ಇವತ್ತು ನಾವು ENT ಡಾಕ್ಟ್ರನ್ನು ಕರ್ಕೊಂಡು ಬಂದಿದ್ದೀವಿ ಮತ್ತು ಡೆಸಿಬಲ್ ಮೀಟರ್, ಈ ಸೌಂಡ್ ಎಷ್ಟು ಇದೆ ಅಂದ್ರೂ ನಿಮಗೆ ನಾವು ತೋರಿಸಿದ್ದೀವಿ. ಸೊ ನಮಗೆ ಒಂದು ಕಿವಿಯಲ್ಲಿ ನಾರ್ಮಲಾಗಿ ಕೇಳ್ಕೊಂಡಿರುವುದಕ್ಕೆ ಒಂದು 70 ಟು 80 ಡೆಸಿಬಲ್ ಅಂದರೆ ಸ್ವಲ್ಪ ಹೇಳ್ಕೊಂಡು ಇರಬಹುದು. ಅದನ್ನು ಕೂಡ ಒಂದು 2-3 ಅವರ್ಸ್ ಅಂದರೆ ಹೇಳ್ಕೊಂಡಿರೋದಕ್ಕೆ ಮೇಲೆ ಆಗಲ್ಲ. 90 ಮೇಲ್ಗಡೆ ಅಂದರೆ ನಾವು ಒಂದು 5 ನಿಮಿಷ, 10 ನಿಮಿಷ ಮ್ಯಾಕ್ಸ್ ಟು ಮ್ಯಾಕ್ಸ್ ಹೇಳಬಹುದು. ಇವತ್ತು ನಾವು ಒಂದು ಈ DJಗಳಲ್ಲಿ ಹಾಕೋದು, ರೈಲ್ವೆನಲ್ಲಿ ಈ ಸೈರನ್ ಹಾಕೋದಕ್ಕೆ ಪ್ರೆಷರ್ ಮಿಡ್ ಅಂದರೆ ಒಂದು ಹಾಕ್ತಾರೆ. ಅದು ಒಂದು ಎರಡು, ದೊಡ್ಡ ರೈಲ್ವೆ ಸ್ಟೇಷನ್ಗೆ ಎರಡು ಹಾಕ್ತಾರೆ. ಆ ಒಂದು ಎರಡು ಸೈರನ್ಲಿಂದ ಎಂಟೈರ್ ರೈಲ್ವೆ ಸ್ಟೇಷನ್ಗೆ ಕೇಳ್ತದೆ, ಅಷ್ಟು ಸೌಂಡ್ ಇರುತ್ತದೆ. ಅದರಲ್ಲಿ ಒಂದು 110ರಿಂದ 120 ಡೆಸಿಬಲ್ ಬರೆ ಬರ್ತದೆ. ಆ ಪ್ರೆಷರ್ ಮಿಡ್ಡನ್ನು DJಗಳಲ್ಲಿ ಒಂದು ಅಲ್ಲ, 150, 300 ಎಲ್ಲ ಹಾಕ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಇದೇ ಮಡಿಕೇರಿಯಲ್ಲಿ ಕೆಲವೊಬ್ಬರಿಗೆ ಕಿವಿ ಹೇಳಿಲ್ಲ, ನನ್ನ ಕಡೆ ಪೇಷಂಟ್ ಆಗಿ ಬಂದಿದ್ದಾರೆ, ಅವ್ರಿಗೆ ಪರ್ಮನೆಂಟ್ ಡ್ಯಾಮೇಜ್ ಆಗಿದೆ ಅಂದರೆ ನಮ್ಮ ENT doctor ಅವರು ಇವತ್ತು ಮಾತಾಡಿದ್ದಾರೆ. ಅದೇ ರೀತಿಯಲ್ಲಿ ನಿಮ್ಮ ಎಲ್ಲರಿಗೂ ಗೊತ್ತಿರುವಂಗೆ ಹಾಸ್ಪಿಟಲಲ್ಲಿ 40ರಿಂದ 50 ಡೆಸಿಬಲ್ ಮೇಲ್ಗಡೆ ಹೋಗಬಾರ್ದಂದ್ರೆ ಸೈಲೆಂಟ್ ಝೋನ್ ಅಂದ್ರೆ ನಾವು ಹೇಳ್ತೀವಿ. 40 ಡೆಸಿಬಲ್ ಮೇಲ್ಗಡೆ ಅಲ್ಲಿ ಹಾಕಬೇಡ, ಈವನ್ ಅಲ್ಲಿ ಹಾರನ್ ಮಾಡಬಾರ್ದಂದ್ರೆ ಹೇಳ್ತೀವಿ. ಬಟ್ ನಾವು ದಸರಾ ಸಂದರ್ಭದಲ್ಲಿ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಇಷ್ಟೊಂದು DJ ಮಾಡುವ ಸಂದರ್ಭದಲ್ಲಿ ಹಾಸ್ಪಿಟಲಲ್ಲಿ ಇರೋರು ನಿದ್ದೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಚೆಕ್ ಮಾಡಿ ಎಲ್ಲರಿಗೂ ಕೂಡ ತೋರಿಸಿದ್ದೀವಿ, ಇದು ಎಷ್ಟು ಡೆಸಿಬಲ್ ಇರುತ್ತದೆ ಅಂದರೆ. ಇಲ್ಲಿ ಒಂದೇ ಒಂದು ಅರ್ಧ ಫೀಟ್ ಇರುವ ಡೆಸಿಬಲ್ ಪ್ರೆಷರ್ ಮಿಡ್, ಅದರಲ್ಲಿ 110, 115 ಡೆಸಿಬಲ್ ಬರೆ ಎಷ್ಟು ದೂರದಲ್ಲಿ 30 ಮೀಟರ್, 50 ಮೀಟರ್ ಬರೆ ಅಷ್ಟು ಸೌಂಡ್ ಬರ್ತದೆ. ಇದರಲ್ಲಿ ನಾವು 300 ಹಾಕುವ ಸಂದರ್ಭದಲ್ಲಿ 100% ಕಿವಿ ಡ್ಯಾಮೇಜ್ ಆಗುತ್ತದೆ. ವಯಸ್ಸಾಗಿರೋರ್ಗೆ ನಿದ್ದೆ ಬರಲ್ಲ, ಚಿಕ್ಕ ಮಕ್ಕಳಿಗೆ ಪರ್ಮನೆಂಟ್ ಡ್ಯಾಮೇಜ್ ಕಿವಿಗೆ ಆಗುತ್ತದೆ. ಇದಕ್ಕಾಗಿ ನಾವು ಬೇಡ, ಸ್ವಲ್ಪ ಕಡಿಮೆ ಮಾಡಿ ಸ್ಪೀಕರ್ಸ್ ಹಾಕ್ಕೊಳ್ಳಿ, ಪ್ರೆಷರ್ ಮಿಡ್ಡನ್ನು ಹಾಕೋದು ಬೇಡ. ಸ್ಪೀಕರ್ಸನ್ನು ನಾವು ಸಿಕ್ಕಾಪಟ್ಟೆ ಹಾಕ್ತೀವಿ, ಒಂದು ದೊಡ್ಡದಾಗಿ ಹಾಕಿ ಸೌಂಡಲ್ಲಿ ನಾವು ಇಬ್ಬರು ನಾವು ಕಾಂಪಿಟೇಷನ್ ಮೇಲ್ಗಡೆ ಮಾಡೋದು, ಇದೆಲ್ಲ ಅವಾಯ್ಡ್ ಮಾಡಬೇಕು. ಇದು ಯಾರಿಗಾಗಿ ನಾವು ಮಾಡ್ತಾ ಇದೀವಿ? ನಮಗಾಗಿ ನಾವು ಮಾಡ್ತಾ ಇರ್ತೀವಿ. ನಾಳೆ ನಮ್ಮ ಮಕ್ಕಳು ಇದೇ ಊರಲ್ಲಿ ಇರ್ತಾರಲ್ಲ, ಇದೇ ಊರಲ್ಲಿ ನಾವು ನಮ್ಮ ಮಕ್ಕಳು ನೆಕ್ಸ್ಟ್ ಜನ್ರೇಷನ್ ಬರ್ತದೆ. ಇಷ್ಟು ಸೌಂಡ್ ಮಾಡೋದಲ್ಲಿ ಯಾರಿಗೂ ಪ್ರಯೋಜನ ಆಗುತ್ತದೆ? ನಿಜವಾಗಿ ಆ ಗಣೇಶ ನಮಗೆ ಖುಷಿಯಿಂದ ಆಗುತ್ತದ? ಈ ಗಣೇಶವನ್ನು ನಾವು ಎಲ್ಲರೂ ಕೂಡ ಶಾಂತಿಯುತ ರೀತಿಯಲ್ಲಿ, ಎಲ್ಲರೂ ಖುಷಿಯಾಗಿರೋ ರೀತಿಯಲ್ಲಿ, ಯಾರಿಗೂ ಸಮಸ್ಯೆ ಆಗದೆ ಮಾಡಬೇಕು. ಅದಕ್ಕಾಗಿ ನಾವು ಒಂದು ತಿಳುವಳಿಕೆಯನ್ನು ಕೂಡ ನಾವು ಹೇಳ್ತಾ ಇದ್ದೀವಿ.
ವಾಸ್ತವಾಂಶವೆಂದರೆ, ನಿಗದಿತ ಡೆಸಿಬಲ್ಗಿಂತ ಹೆಚ್ಚಿನ ಸಾಮರ್ಥ್ಯದ ಸಂಗೀತ ಆಲಿಸುವುದರಿಂದ ನಮ್ಮ ಕಿವಿ ಶಾಶ್ವತವಾಗಿ ಬಂದ್ ಆಗಬಹುದು. ಕಿವಿಯ ತಮಟೆ ಮತ್ತು ಅದರ ಹಿಂದಿರುವ ಸೂಕ್ಷ್ಮ ಜೀವಕೋಶಗಳು ನಿರ್ಜೀವವಾಗಿ ಜೀವನ ಪರ್ಯಂತ ಕಿವುಡರಾಗುವ ಪರಿಸ್ಥಿತಿ ಬರಬಹುದು ಎನ್ನುತ್ತಾರೆ ENT ತಜ್ಞ ಡಾಕ್ಟರ್ ಶ್ರೀಕಾಂತ್. ಇನ್ನೂ ಗಂಭೀರ ಅಂಶವೆಂದರೆ, ಅಬ್ಬರದ ಡಿಜೆ ಸಂಗೀತ ಎಳೆಯ ಮಕ್ಕಳ ಕರಾಳ ಭವಿಷ್ಯಕ್ಕೂ ಕಾರಣವಾಗಬಹುದು. ದೊಡ್ಡವರನ್ನು ಅನುಕರಿಸಿಯೇ ಮಕ್ಕಳು ಮಾತು ಕಲಿಯುತ್ತಾರೆ. ಆದರೆ ಅದೇ ಮಕ್ಕಳು ಕಿವುಡರಾದರೆ ಮಾತು ಕಲಿಯುವುದು ಎಲ್ಲಿಂದ ಬಂತು? ಅಂಥ ಮಕ್ಕಳು ಶಾಶ್ವತವಾಗಿ ಮೂಕರಾಗಬಹುದು. ಅಲ್ಲದೆ ಭಾರೀ ಸಾಮರ್ಥ್ಯದ ಸಂಗೀತದಿಂದ ಹೃದಯ ಸ್ತಂಭನಕ್ಕೂ ಕಾರಣವಾಗಬಹುದು ಎನ್ನುತ್ತಾರೆ ಡಾಕ್ಟರ್ ಶ್ರೀಕಾಂತ್.
ಶಬ್ದ ಮಾಲಿನ್ಯದಿಂದ. ಸೊ ಈ ಶಬ್ದ ಮಾಲಿನ್ಯದಿಂದ ಈ ಡಿಜೆ ಏನು ಯೂಸ್ ಮಾಡ್ತಾರೆ ಎಲ್ಲ ಹಬ್ಬಗಳಲ್ಲಿ, ಸೊ ಇದು ಈಗಾಗಲೇ ಹೇಳ್ದಂಗೆ 120 ಡೆಸಿಬಲ್ಗಿಂತ ಜಾಸ್ತಿ ಇರುತ್ತೆ. ಸೊ ಇಷ್ಟು ಡೆಸಿಬಲಲ್ಲಿ ತಮಟೆ ಮತ್ತು ತಮಟೆ ಹಿಂದಿನ ನಮ್ಮದು ಏನು ಹಿಯರಿಂಗ್ದು ಇದೆ, ಅದು ಕೇಳೋ ಜೀವಕೋಶಗಳು ನಾಶ ಆಗೋ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ನಾವು ಆ್ಯಕ್ಚುಲಿ ಇದು 50%ಇಂದ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಇದು ದೊಡ್ಡವರಲ್ಲಾಯಿತು, ಸಣ್ಣವರಲ್ಲೂ ಈಗ ಮಾತು ಇನ್ನೂ ಅವಾಗ ತಾನೇ ಕಲಿತಾ ಇರ್ತಾರೆ. ಸೊ ಮನೇಲಿ ಆ ಮಾತುಗಳನ್ನ ನೋಡಿಬಿಟ್ಟು, ಅವ್ರ ಮದರ್ ಟಂಗ್ ನೋಡಿಬಿಟ್ಟು ಅದು ಅನುಕರಣೆಯಿಂದ ಕಲಿತಾರೆ. ಅವರಿಗೆ ಕೇಳಿಸೋದು ಸ್ಪಷ್ಟವಾಗಿದ್ದರೆ ಮಾತು ಸ್ಪಷ್ಟವಾಗಿ ಆಡೋದು ಕಲಿತಾರೆ. ಸೊ ಇಂಥ ಡಿಜೆ ಸೌಂಡ್ಗಳಿಂದ ಅವ್ರಿಗೆ ಏನಾದರೂ ಕಿವುಡುತನ ಉಂಟಾದರೆ ಈ ಮಾತು ಬರೋದು ಅವ್ರಿಗೆ ಕಷ್ಟ ಆಗುತ್ತೆ, ಮೂಕತನ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸೊ ಇದಲ್ಲದೆ ಬೇರೆ ಇದು ಅಂತ ಹೇಳಿದ್ರೆ ನಾವು ಹೃದಯ ಸ್ತಂಭನ ಅಥವಾ ಮೆದುಳಿನ ರಕ್ತಸ್ರಾವ. ಇದು ಆ್ಯಕ್ಚುಲಿ ನಾವು ರೀಸೆಂಟಾಗಿ ಹೋದ ವರ್ಷ ಒಂದು ಛತ್ತೀಸ್ಗಢಲ್ಲಿ ಮೆದುಳು ರಕ್ತಸ್ರಾವದಿಂದ ಒಬ್ಬ ಮೃತಪಟ್ಟ. ಇದು ಡಿಜೆ ಸೌಂಡ್ಗೆ ಹೋಗಿ ಅವನಿಗೆ ಸಡನ್ನಾಗಿ ಹೆಡ್ಡೇಕ್ ಬಂದು ಅಲ್ಲೇ ಬಿದ್ದೋದ. ಅವನ್ನ ಆಸ್ಪತ್ರೆಗೆ ಕರ್ಕೊಂಡೋದ್ರು. ನೆಕ್ಸ್ಟು ಅವನ್ನ ಕ್ಲೀನಾಗಿ ಡೀಟೇಲಾಗಿ ಎಕ್ಸಾಮಿನ್ ಮಾಡಿದಾಗ, ಸೊ ಮೆದುಳಿನ ಒಂದು ಸಣ್ಣ ರಕ್ತ ನಾಳ ಬ್ರೇಕ್ ಆಗಿಬಿಟ್ಟು ಅದರಿಂದ ರಕ್ತಸ್ರಾವ ಆಯಿತು. ಸೊ ಅದರಿಂದ ಅವನು ಡೆತ್ತೇ ಆಯಿತು. ಸೊ ಇದಲ್ಲದೆ ಹೃದಯ ಸ್ತಂಭನ, ಸೊ ಹಾರ್ಟ್ ರೇಟು ಆ್ಯಕ್ಚುಲಿ ಏರುಪೇರು ಆಗೋ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ ಈ ಡಿಜೆ ಸೌಂಡಿಂದ. ಅದು ವೇವ್ಸ್ ನಮ್ಮ ಎದೆಗೆ ಬಡಿದಾಗ ಅದ್ರ ಹಾರ್ಟ್ ರೇಟು ತುಂಬಾ ಜಾಸ್ತಿ ಆಗುತ್ತೆ. ಒಂದು ಸಲದಲ್ಲಿ ಅದು 200-300 ಹಾರ್ಟ್ ರೇಟ್ ಹೋಗಿ ಅದು ರೆಸ್ಟ್ ತೊಗೊಳಕ್ಕೆ ನಿಂತಾಗ ಅದನ್ನು ನಾವು ಹೃದಯ ಸ್ತಂಭನ ಅಂತ ಹೇಳ್ತೀವಿ. ಸೊ ಇದು ಸಾಧ್ಯತೆಯೂ ಡಿಜೆ ಸೌಂಡಿಂದ ತುಂಬಾ ಆಗುತ್ತೆ. ಸೊ ಇದೆಲ್ಲ ದುಷ್ಪರಿಣಾಮಗಳು ಮನುಷ್ಯನ ಮೇಲೆ ಉಂಟಾಗೋದ್ರಿಂದ ಎಲ್ಲ ಈ ಡಿಜೆ ಸೌಂಡಿಂದ.
ಒಂದೆಡೆ ಅಬ್ಬರದ ಸಂಗೀತ ಜನರ ಆರೋಗ್ಯದ ಮೇಲೆ ಎರಗುತ್ತಿದ್ದರೆ, ಇನ್ನೊಂದೆಡೆ ಸಾಂಪ್ರದಾಯಿಕ ವಾದ್ಯ ಸಂಗೀತ ಪರಿಕರಗಳು ಮೂಲೆ ಸೇರುತ್ತಿವೆ. ಸುಮಧುರ ಸಂಗೀತವನ್ನು ಆಸ್ವಾದಿಸಿ ಆನಂದ ಪಡಬೇಕಾಗಿರುವ ನಾವು ಅಬ್ಬರ ಆಡಂಬರಕ್ಕೆ ಕಟ್ಟುಬಿದ್ದು ನಮ್ಮತನವನ್ನೇ ಬಲಿ ಕೊಡುತ್ತಿರುವುದು ಸರಿಯೇ ಎಂಬುದು ಪ್ರಜ್ಞಾವಂತರ ಪ್ರಶ್ನೆ.